ನಮಸ್ಕಾರ ರೀ. ಸವದತ್ತಿ ತಾಲೂಕು ಯಡಹಳ್ಳಿ ಗ್ರಾಮದವ್ರು ನಾವು. ಹೆಣ್ಮಗಳು ಮನ್ಯಾಗ ದೊಡ್ಡಾಳಾಗಿರ್ತಾಳಲ್ರಿ, ಆಕಿನ ಅವರು ತಾಯಿಗಳಿಗೆ ಎಷ್ಟು ಖುಷಿ ಆಕತ್ತಲ್ರಿ. ಆ ಹಾಡು ಹೇಳಕ್ಕೆ ಬಂದೇವ್ರಿ ನಾವು, ಹೆಣ್ಮಗಳ ಮ್ಯಾಗ ದೊಡ್ಡ ಆಕ್ಯದ.
ಹಾಂ, ಹೆಣ್ಣು ಹುಟ್ಟಿದಂದ್ರೆ ಮನೆಯಲ್ಲಿ ಹೊನ್ನು ಹುಟ್ಟಿದಂಗಂತೆ ಕಸ ನಮ್ಮ ಕವಿಗಳು ಹಾಡಿ ಹೊಗಳಿದ್ದಾರೆ.
ಹ್ಞೂ ರೀ. ಹ್ಞೂ ರೀ.
ಹೆಣ್ಣಿನ ಸಾರ್ಥಕತೆ ಪೂರ್ಣಗೊಳ್ಬೇಕಂತಂದ್ರೆ ಈ ಕಾರ್ಯಕ್ರಮವನ್ನು ಮನೆಯಲ್ಲಿ ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಸಾವಿರ ಕೊಟ್ಟರೂ ಸಿಗಲಾರದ ಸೋದರತ್ತೆಯರನ್ನು ಇಲ್ಲಿ ಕರೆಸಿ ಈ ಸಮಾರಂಭವನ್ನು ಮಾಡಲಿಕ್ಕೆ ಹೇಳಕ್ಕೆ ಬಂದೀರಿ.
ಕರೆಸಿರಿ ಹೆಣ್ಣು. ಹ್ಞೂ ರೀ. ಹ್ಞೂ, ಹಾಡಿನ ಮುಖಾಂತರ ಹೇಳ್ತೀವಿ. ಹ್ಞೂ ರೀ.
ಹಾಡಿ.
ಹ್ಞೂ.
ಅಕ್ಕಮ್ಮ ಒಕ್ಕುಂದ್ರಿ, ಪ್ರೇಮಾ ನಾಯ್ಕರ್ರಿ, ಮಾದೇವಿ ಒಕ್ಕುಂದ್ರಿ, ಅನ್ನಪೂರ್ಣ ತಾಕಣ್ಣ.
ಹೇಳ್ರಿ.
ಹ್ಞೂ. ಹೊಚ್ಚಲ ಸಾರಿಸಿ ಹೊಸ ಮುತ್ತಂದೇರಿಸೆ, ಇಂದೇನ ಇವರ ಮನಿಯಾಗಸೋ.
ಇಂದೇನ ಇವರ ಮನಿಯಾಗಸೋ.
ಇಂದೇನ ಇವರ ಮನಿಯಾಗಸೋ.
ಇಂದೇನ ಇವರ ಮನಿಯಾಗಸೋ.
ಇಂದೇನ ಇವರ ಮನಿಯಾಗ ವೈಷ್ಣವೇ, ಮಗಳ ಮೈನಾರದ ಸೆಡಗರಸೋ.
ಮಗಳ ಮೈನೆರದ ಸಡಗರಸೋ.
ಮಗಳ ಮೈನಾರದ ಸೆಡಗರಸೋ.
ಮಗಳ ಮೈನೆರದ ಸಡಗರಸೋ.
ಬಾಗಲ ಸಾರಿಸಿ ಬಾಳ ಮುತ್ತರಿಸೆ, ಇಂದೇನ ಇವರ ಮನಿಯಾಗಸೋ.
ಇಂದೇನ ಇವರ ಮನಿಯಾಗಸೋ.
ಇಂದೇನ ಇವರ ಮನಿಯಾಗಸೋ.
ಇಂದೇನ ಇವರ ಮನಿಯಾಗಸೋ.
ಇಂದೇನ ಇವರ ಮನಿಯಾಗ ವೈಷ್ಣವೇ, ಮಗಳ ಮೈನರದ.
ಶುರು ಮಾಡಿ.
ಇಂದೇನ ನೀವರ ಮನಿಯಾಗ ವೈಷ್ಣವೇ, ಮಗಳ ಮೈನರದ ಸೆಡಗರಸೋ.
ಮಗಳ ಮೈನೆರದ ಸಡಗರಸೋ.
ಮಗಳ ಮೈನರದ ಸೆಡಗರಸೋ.
ಮಗಳ ಮೈನೆರದ ಸಡಗರಸೋ.
ನಾರಿಯ ಕೂದಲ ನಾಲ ತಂದೆ ಮಳ, ನಾ ಬಿಚ್ಚಲಾರೆ ಎರಿಯಲಾರೆ ಸೋ.
ನಾ ಬಿಚ್ಚಲಾರೆ ಎರಿಯಲಾರೆ ಸೋ.
ನಾ ಬಿಚ್ಚಲಾರೆ
ಎರಿಯಲಾರೆ ಸೋ.
ಬಿಚ್ಚಲಾರೆ ಎರಿಯಲಾರೆ
ನಾ ಬಿಚ್ಚನಿಲಾರೆ ಎರಿಲಾರೆ ವೈಷ್ಣವೇ ಅವರ ತ್ಯವನ ಕರೀರೆ ಎರಿಯಲಾಕಸೋ.
ರಥವನ ಕರೀರೆ ಎರಿಯಲಾಕಸೋ.
ಅವರ ತ್ಯವನ ಕರೀರೆ ಎರಿಯಲಾಕಸೋ.
ರಥವನ ಕರೀರೆ ಎರಿಯಲಾಕಸೋ.
ಅವರ ತ್ಯವನ ಕರೀರೆ ಎರಿಲಾಕ ಫಕೀರವ ಮಲ್ಲಿಗೆ ಧರಿಸಿಯರ ದಾಳಸೋ.
ಮಲ್ಲಿಗೆ ಧರಿಸಿಯರ ದಾಳಸೋ.
ಮಲ್ಲಿಗೆ ಧರಿಸಿಯರ ದಾಳಸೋ.
ಮಲ್ಲಿಗೆ ಧರಿಸಿಯರ ದಾಳಸೋ.
ಮಿತ್ರಿಯ ಕೂದಲ 21 ಮಾಳ ನಾ ಬಿಚ್ಚಲಾರೆ ಎರಿಯಲಾರೆ ಸೋ.
ಬಿಚ್ಚಲಾರೆ ಎರಿಯಲಾರೆ ಸೋ.
ನಾ ಬಿಚ್ಚಲಾರೆ ಎರಿಯಲಾರೆ ಸೋ.
ಬಿಚ್ಚಲಾರೆ ಎರಿಯಲಾರೆ.
ನಾ ಬಿಚ್ಚನಿಲಾರೆ ಎರಿಲಾರೆ ವೈಷ್ಣವೇ ಅವರ ತ್ಯವನ ಕರೀರೆ ಎರಿಯಲಾಕಸೋ.
ರಥವನ ಕರೀರೆ ಎರಿಯಲಾಕಸೋ.
ಅವರ ತ್ಯವನ ಕರೀರೆ ಎರಿಯಲಾಕಸೋ.
ರಥವನ ಕರೀರೆ ಎರಿಯಲಾಕಸೋ.
ಅವರ ತ್ಯವನ ಕರೀರೆ ಎರಿಲಾಕ ಗಂಗವ್ವ ಸಂಪಿಗೆ ಧರಿಸಿಯರ ದಾಳಸೋ.
ಸಂಪಿಗೆ ಧರಿಸಿಯರ ದಾಳಸೋ.
ಸಂಪಿಗೆ ಧರಿಸಿಯರ ದಾಳಸೋ.
ಸಂಪಿಗೆ ಧರಿಸಿಯರ ದಾಳಸೋ.
ಬಾಲಿಯರ ಕೊಂಡ ನೀರ ಬಾಳೆಯ ಒಣಕರದ ಬಾಳೆಲ್ಲ ಚಿಗತ ಬನವಾದೇಸೋ.
ಬಾಳೆಲ್ಲ ಚಿಗತ ಬನಗ್ಯಾರಸೋ.
ಬಾಳೆಲ್ಲ ಚಿಗತ ಬನವಾದೇಸೋ.
ಬಾಳೆಲ್ಲ ಚಿಗತ ಬನವಾದೇಸೋ.
ಬಾಳೆಲ್ಲ ನೀ ಚಿಗತ ಬನವಾದೆ ವೈಷ್ಣವೇ ಬಳಗೆಲ್ಲ ನೋಡಿ ಸಾದೇಸೋ.
ಬಳಗೆಲ್ಲ ನೋಡಿ ಹರ ಸಾದೇಸು.
ಬಳಗೆಲ್ಲ ನೋಡಿ ಹರ ಸಾದೇಸೋ.
ಬಳಗೆಲ್ಲ ನೋಡಿ ಹರ ಸಾದೇಸು.
ನಮ್ಮೂರ ದೇವಮ್ಮನ ಮ್ಯಾಗ ಹಾಡು ಹಾಡತ್ತೀವ್ರಿ.
ಹಾಂ, ಯಡಳ್ಳಿ ದೇವನ ಮೇಲೆ ಹಾಡು ಹಾಡತ್ತೀರಿ.
ಹ್ಞೂ ರೀ.
ಹಾಂ, ದೇವರಿಲ್ಲದೆ ಏನೂ ಇಲ್ಲ, ಹೌದಲ್ರಿ?
ಹ್ಞೂ ಹ್ಞೂ ರೀ.
ದೇವರಿದ್ದಾಗ ಎಲ್ಲವೂ.
ಎಲ್ಲಾರು.
ಹಾಂ, ಹಾಡ್ರಿ.
ಸೀರೆ ಸೀರಂದರ ಸೀರೆಯಲ್ಲಿ ದರಿದಾವ, ಸೀರೆ ಸಿರಸಂಗಿ ಒಳಪೇಟೆ. ಇಲ್ಯಾರ ಹೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಇಲ್ಯಾರ ಹೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಸೀರೆ ನೀ ಸಿರಸಂಗಿ ಒಳಪೇಟೆ ದೇವ ಮತಾಯ, ಸೀರೆ ತಂದಾರ ಉಡಯೇಳ. ಇಲ್ಯಾರ ಹೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಕುಬಸ ಕುಬಸಂದರ ಕುಬಸೆಲ್ಲಿ ದರಿದಾವ, ಕುಬಸ ಕುಸಗಲ್ಲ ಒಳಪೇಟೆ. ಇಲ್ಯಾರ ಹೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಇಲ್ಯಾರ ಹೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಕುಬಸ ನೀ ಕುಸಗಲ್ಲ ಒಳಪೇಟೆ ದೇವ ಮತಾಯ, ಕುಬಸ ತಂದರ ತೋಡ ಏಳ. ಇಲ್ಯಾರ ಹೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಬಳಿಯ ಬಳಿ ಅಂದರ ಬಳಿಯಲ್ಲಿ ದರಿದಾವ, ಬಳಿಯ ಬೆಳಗಾವಿ ಒಳಪೇಟೆ. ಇಲ್ಯಾರ ಹೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಬಳಿಯ ನೀ ಬೆಳಗಾವಿ ಒಳಪೇಟೆ ದೇವ ಮತಾಯ, ಬಳಿಯ ತಂದಾರ ಇಡ ಏಳ. ಇಲ್ಯಾರ ಹೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ನತ್ತನ ತಂದರ ನತ್ತೆಲ್ಲಿ ದರಿದಾವ, ನತ್ತ ಪತ್ತಾರ ಅಂಗಡ್ಯಾಗ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ನತ್ತನಿ ಪತ್ತಾರ ಅಂಗಡ್ಯಾಗ ದೇವ ಮತಾಯ ನತ್ತ ತಂದರ ಇಡಯಳ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ದಂಡೆ ದಂಡೆಂದರ ದಂಡೆಲ್ಲಿ ದರಿದಾವ ದಂಡೆ ಧಾರವಾಡ ಒಳಪೇಟೆ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ದಂಡೇನಿ ಧಾರವಾಡ ಒಳಪೇಟೆ ದೇವ ಮತಾಯ ದಂಡಿ ತಂದರ ತೇಲಿ ಬಾಗ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಕಾಯ ಕಾಯಂದರ ಕಾಯಲ್ಲಿ ದರಿದಾವ ಕಾಯ ಕಲಘಟಗಿ ಒಳಪೇಟೆ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಕಾಯನಿ ಕಲಘಟಗಿ ಒಳಪೇಟೆ ದೇವ ಮತಾಯ ಕಾಯ ತಂದರ ಉಡಿವಟ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಹಣ್ಣ ಹಣ್ಣಂದರ ಹಣ್ಣೆಲ್ಲಿ ದರಿದಾವ ಹಣ್ಣ ಹೊನ್ನಳ್ಳಿ ಒಳಪೇಟೆ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಹಣ್ಣನಿ ಹೊನ್ನಳ್ಳಿ ಒಳಪೇಟೆ ದೇವ ಮತಾಯ ಹಣ್ಣ ತಂದರ ಉಡಿವಡ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ನೆನೆಯಕ್ಕಿ ನೆನೆಗಡಲಿ ಗೊನೆಯ ಬಾಳಿ ಹಣ್ಣ ತನ್ಮೇರಿದಡಕಿ ಬಿಳಿ ಎಲಿಯ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ.
ತನಮೇರಿದ ಅಡಕಿ ಬಿಳಿಯಲಿ ದೇವ ಮತಾಯ ತಾಯಿ ದೇವಮನ ಉಡಿ ತುಂಬ. ಇಲ್ಯಾರದೋಗ್ಯಾರ ಮಠದಾಗ ಮಲ್ಲಿಗೆ ಸೂರ್ಯಾಗ್ಯಾವ. ಇಲ್ಯಾರದೋಗ್ಯಾರ.
ಮುಸ್ಸಂಜೆಯ ಹೊತ್ತಲ್ಲಿ ನಮ್ಮ ಯಡಹಳ್ಳಿ ಗ್ರಾಮದ ಜಗದಂಬಾ ದೇವಿಯನ್ನು ನೆನೆದ ಅವಳಿಗಾಗಿ ಹಾಡಿದಂಥ ಹಾಡು ಮಲ್ಲಿಗೆ ಸೂರ್ಯಾಗ್ಯಾವ ಅಂತಕ್ಕಂಥದ್ದು. ಇದು ನಮ್ಮೂರಿನ ಜಗದಂಬಾ ದೇವಿಯ ಮಠ. ಎಲ್ಲರೂ ನಮಸ್ಕಾರ ರೀ ಪ್ರೇಮಕ್ಕರ.
ಹ್ಞೂ ರೀ, ನಮಸ್ಕಾರ.
ಯಾವ ಹಾಡು ಹಾಡಕ್ಕೆ ಬಂದಿರಿ ಪ್ರೇಮಕ್ಕರ?
ನಾವು ಬಸರ್ ಹೆಣ್ಮಗಳ ಮ್ಯಾಗ ಅವ್ರ ಬೈಕ್ ಏನೇನು ಇರ್ತಾವಲ್ರಿ, ಆ ಹಾಡಿನ ಮುಖಾಂತರ ಹೇಳಕ್ ಬಂದೇವ್ರಿ.
ಹೌದ್ರಿ, ಹಾಡ್ರಿ.
ಹ್ಞೂ ರೀ. ತೀಡ ತಿಂಗಳವ ಕೈಯ ಕಾಲ ಹರಿತಾರವ, ಕಣ್ಣಿಗೆ ನಿದ್ದಿ ಬರ್ತಾರವ, ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
2 ತಿಂಗಳವ ಎಳೆಯ ನೆಲ್ಲಿ ಬೇಕರವ, ಎಳೆಯ ಸೌತಿ ಬೇಕರವ, ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
3 ತಿಂಗಳವ ಮೂಡಲ ದೀಕ ಬೇಕರವ, ಮಗಿಯ ಮಾವ ಬೇಕರವ, ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
4 ತಿಂಗಳವ ಕಾಕಿ ಹನ್ನ ಬೇಕರವ, ಕವಳಿ ಹನ್ನ ಬೇಕರವ, ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
5 ತಿಂಗಳವ ಕೊಯ್ದ ಮಲಿ ಬೇಕರವ, ನೆನೆಯ ದಂಡಿ ಬೇಕರವ, ಬೈಕಿ ಕಾಡ್ಯಾವ ಎನಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡ್ಯಾವ ಎನಿಗೊಬ್ಬ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡ್ಯನವ್ವ.
6 ತಿಂಗಳವ ಆರಿದ ಬಾನ ಬೇಕರವ, ಕೆನಿಯ ಮೊಸರ ಬೇಕರವ,
ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
7 ತಿಂಗಳವ ತವರಿಗೆ ಹೇಳಿ ಕಳವರೆವ್ವ, ತಾಯಿ ತಂದಿ ಕರಸರೆವ್ವ, ಚಂದಾಗಿ ಹೂವ ಮುಡಸರೆವ್ವ. ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
8 ತಿಂಗಳವ ಶುಂಠಿ ಏಲಕ್ಕಿ ಬೇಕರೆವ್ವ, ಕೊಡ ತುಪ್ಪ ಬೇಕರೆವ್ವ. ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
9 ತಿಂಗಳವ ಸಂದ ಸಂದ ಕಿರಿಯ ಬ್ಯಾನೆ. ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
10 ತಿಂಗಳವ ಬಾಲ ಕೃಷ್ಣ ಹುಟ್ಟ್ಯನವ್ವ, ಸಾದರತ್ತಿ ಕರಸರೆವ್ವ, ಮಂದಿ ಬಳಗ ಕರಸರೆವ್ವ, ಚಂದ ಹೆಸರ ಇಡ್ಸರೆವ್ವ. ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.
ಬೈಕಿ ಕಾಡ್ಯಾವವ್ವ ಎನಗ ಬಾಲ ಮೂಡ್ಯನವ್ವ.
ಬೈಕಿ ಕಾಡೆಯವ್ವ ಎನಗ ಬಾಲ ಮೂಡನವ್ವ.